ಹೀಗೆ ಮಧ್ಯರಾತ್ರಿ ಕಳ್ಳ ಬೆಕ್ಕಿನಂತೆ ಹೆಜ್ಜೆಯ ಮೇಲೆ ಹೆಜ್ಜೆಯನ್ನಿಟ್ಟು ಗರ್ಲ್ಸ್ ಹಾಸ್ಟೆಲ್ಗೆ ನುಗ್ಗಿ ಯುವತಿಯರ ಒಳ ಉಡುಪುಗಳನ್ನ ಮುಟ್ಟಿ ವಿಕೃತತನ ಮೆರೆಯುತ್ತಿರುವ ದೃಶ್ಯಗಳು ಕಂಡು ಬಂದಿದ್ದು ಚಿಕ್ಕಬಳ್ಳಾಪುರ ನಗರದ ಟಿಜಿ ಟ್ಯಾಂಕ್ ರಸ್ತೆಯಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಾರಿ ಪದವಿ ಪೂರ್ವ ಬಾಲಕಿಯರ ವಿದ್ಯಾರ್ಥಿ ನಿಲಯದಲ್ಲಿ. ಹೌದು, ಕಳೆದ ಅಕ್ಟೋಬರ್ ತಿಂಗಳ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಈ ಮೂರು ದಿನಗಳಲ್ಲಿ ಹಾಸ್ಟೆಲ್ ಕಾಂಪೌಂಡ್ ಒಳಗೆ ನುಗ್ಗಿದ ಕಾಮುಕನೋರ್ವ ವಿಕೃತ ಮೆರೆದು ಹೋಗಿದ್ದಾನೆ. ಹಾಸ್ಟೆಲ್ ಪಕ್ಕದಲ್ಲಿ ಅರ್ಧಕ್ಕೆ ನಿಂತು ಹೋಗಿರುವ ಬೃಹತ್ ಮನೆಯೊಂದು ಇತ್ತು. ಅದರ ಮುಖಾಂತರ ಹಾಸ್ಟೆಲ್ ಕಾಂಪೌಂಡ್ ಹಾರಿ ಬಂದಿರುವ ಕಾಮುಕ ವಿದ್ಯಾರ್ಥಿಗಳ ಒಳ ಉಡುಪುಗಳನ್ನ ವಾಶ್ ಮಾಡಿ ಹಾಸ್ಟೆಲ್ನ ಕಾಂಪೌಂಡ್ ಆವರಣದಲ್ಲಿ ಒಣಗಿ ಹಾಕಿರುವ ಬಟ್ಟೆಗಳ ಬಳಿ ಬಂದು ಯುವತಿಯರ ಒಳ ಉಡುಪುಗಳನ್ನ ಮುಟ್ಟಿ ವಾಸನೆ ನೋಡಿ ಮಜಾ ತೆಗೆದುಕೊಂಡು ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ. ಆದರೆ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ವಾರ್ಡನ್ಗೆ ವಿಚಾರ ಗೊತ್ತಾಗಿ ಸಿಸಿ ಕ್ಯಾಮೆರಾ ಚೆಕ್ ಮಾಡಿದಾಗ ವಿಕೃತ ಕಾಮಿಯ ವಿಕೃತತನ ಮೆರೆದಿರುವುದು ಗೊತ್ತಾಗಿದೆ. ಇನ್ನು ಯಾವಾಗ ಬಿಆರ್ ಅಂಬೇಡ್ಕರ್ ಸರ್ಕಾರಿ ಪದವಿ ಪೂರ್ವ ಬಾಲಕಿಯರ ವಿದ್ಯಾರ್ಥಿ ನಿಲಯದಲ್ಲಿ ಕಾಮುಕನೋರ್ವ ಯುವತಿಯರ ಒಳ ಉಡುಪುಗಳನ್ನ ಮುಟ್ಟಿ ವಿಕೃತ ಮೆರೆದಿರುವ ವಿಚಾರ ತಿಳಿದು ಹಾಸ್ಟೆಲ್ ವಿದ್ಯಾರ್ಥಿನಿಯರು ಭಯಭೀತರಾಗಿದ್ರು. ಕೂಡಲೇ ನಗರ ಠಾಣಾ ಪೊಲೀಸರಿಗೆ ದೂರು ನೀಡಿದ್ರು. ದೂರು ದಾಖಲಿಸಿಕೊಂಡ ನಂತರ ಸಿಸಿ ಕ್ಯಾಮೆರಾ ಪರಿಶೀಲನೆ ನಡೆಸಿದ ಪೊಲೀಸರು ತನಿಖೆ ಶುರು ಮಾಡಿದ್ದಾರೆ. ನಂತರ ವಿಕೃತ ಕಾಮಿ ಚಿಕ್ಕಬಳ್ಳಾಪುರ ತಾಲೂಕಿನ ವಡ್ರೆಪಾಳ್ಯ ಗ್ರಾಮದ ಇಪ್ಪತ್ತಾರು ವರ್ಷದ ಆರೋಪಿ ಸುನೀಲ್ ಕುಮಾರ್ ಎಂಬುದು ಗೊತ್ತಾಗಿ ಪೊಲೀಸರು ಆತನನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ.
ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಒಬ್ಬ ಅನಾಮಿಕ ನಮ್ಮ doctor B R Ambedkar matric ನಂತರದ ಪದವಿ ಪೂರ್ವ ಬಾಲಕಿಯರ ವಿದ್ಯಾರ್ಥಿ ನಿಲಯದ ಕಾಂಪೌಂಡ್ಗಿಳಿದು ಅಲ್ಲಿ ಓಡಾಡ್ತಾ ಇರೋದು ನಮ್ಮ C C T V footage ಮತ್ತು ನಮ್ಮ ಸಿಬ್ಬಂದಿಯಿಂದ ನಮ್ಗೆ ಕಂಡು ಬಂತು. ಅದೇ ದಿನಾಂಕ ಸಮಯ ಸುಮಾರು ಮೂರು ಗಂಟೆಯಲ್ಲಿ ಒನ್ ಒನ್ ಟೂ ನಂಬರ್ಗೂ ಸಹ ಫೋನ್ ಮಾಡಿ ಪೊಲೀಸರಿಗೆ ಈ ಮಾಹಿತಿಯನ್ನು ತಿಳಿಸಿರುತ್ತಾರೆ. ಅವರು ಸ್ವಲ್ಪ ತಡವಾಗಿ ಪೊಲೀಸರು ಬಂದಿರೋದ್ರಿಂದ ಅಲ್ಲಿಂದ ಅವನು ತಪ್ಪಿಸ್ಕೊಂಡಿರ್ತಾನೆ. ಸೊ ಅದೇ ದಿನಾಂಕ ಮಾರನೇ ದಿನಾಂಕ ಬೆಳಗ್ಗೆ ನಮ್ಮ ವಾರ್ಡನ್ರಾದ ಅಮರ್ಜ್ಯೋತಿರವರು ಪೊಲೀಸ್ ಸ್ಟೇಷನ್ಗೆ ಭೇಟಿ ನೀಡಿ ಆ ದೂರನ್ನು ದಾಖಲಿಸಿರ್ತಾರೆ. ಮತ್ತು ಮರುದಿನವೂ ಸಮೇತ ಅವರು ಒಂದು ನಾಲ್ಕು ಗಂಟೆಯ ಸಮಯದಲ್ಲಿ ಆ ಅನಾಮಿಕ ಅದೇ ಹಾಸ್ಟೆಲ್ಗೆ ಕಾಂಪೌಂಡ್ಗೆ ಇಳಿದು ಓಡಾಡ್ತಾ ಇರೋದು C C T V footage ಮತ್ತು ನಮ್ಮ ಅಲ್ಲಿರೋ ಸಿಬ್ಬಂದಿಯಿಂದ ನಮ್ಗೆ ತಿಳಿದು ಬಂದಿರುತ್ತದೆ. ಸೊ ಇದ್ರ ಮೇಲೆ ನಾನು ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಡಿ ವೈ ಎಸ್ ಪಿ ರವ್ರ ಜೊತೆಗೆ ಮಾತಾಡಿ ಕೂಡಲೇ ಅದನ್ನು ಎಫ್ ಐ ಆರ್ ಮಾಡಬೇಕಂತೇಳಿ ಅವ್ರಿಗೆ ಮನವಿ ಮಾಡಿರ್ತೇನೆ. ತದನಂತರ ಅದೇ ದಿನಾಂಕ ಎಫ್ ಐ ಆರ್ ಸಹ ದಾಖಲಾಗಿರುತ್ತದೆ. ಮತ್ತು ನಮ್ಮ ಸಿಬ್ಬಂದಿಯನ್ನು ಸಹ ನಾವು ಅಲರ್ಟ್ ಮಾಡಿ ಆ ಥರ ಮತ್ತೆ ಅವ್ರು ಬಂದರೆ ಅವನ್ನ ಪೊಲೀಸ್ ವಶಕ್ಕೆ ಹಿಡಿದು ಪೊಲೀಸ್ ವಶಕ್ಕೆ ಕೊಡಬೇಕಂತ ನಾನು ನಿರ್ದೇಶನ ಕೊಟ್ಟಿರ್ತೇನೆ. ಆದರೆ ಅವನು ಆವತ್ತಿಂದ ಎಚ್ಚೆತ್ಕೊಂಡು ಅವನು ಆ ಕಡೆ ಬಂದಿರಲಿಲ್ಲ. ಮತ್ತು ಪೊಲೀಸರು ನಿನ್ನೆ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ ಅಂತ ತಿಳಿದು ಬಂತು. ಅವ್ರು ವಡ್ರೆಪಾಳ್ಯದ ನಿವಾಸಿಯಾಗಿದ್ದು ನಿನ್ನೆ ಅವರು ಅರೆಸ್ಟ್ ಆಗಿದ್ದಾರೆ ಅಂತ ತಿಳಿದು ಬಂದಿದೆ. ಮತ್ತು ವಿಚಾರಣೆ ನಡೀತಾ ಇದೆ. ಮತ್ತು ನಾವು ಆ ಹಾಸ್ಟೆಲ್ಗೆ ಸಂಬಂಧಪಟ್ಟಂತೆ ಕಾಂಪೌಂಡ್ ಗೋಡೆ ಮತ್ತು ಅಲ್ಲಿ ತಂತಿ, ಮುಳ್ತಂತಿ ಎಲ್ಲನೂ ಇದೆ. ಮತ್ತು ಹಾಸ್ಟೆಲ್ ಬಿಲ್ಡಿಂಗು ಸಹ ತುಂಬ ಸುರಕ್ಷಿತವಾಗಿದೆ. ಅಲ್ಲಿ ಕಾಂಪೌಂಡ್ ಒಳಗಡೆ ಇಳಿದಿದ್ದಾನೆ ಹೊರತು ಅದು ಬಿಲ್ಡಿಂಗ್ ಒಳಗಡೆ ಹೋಗೋಕ್ಕೆ ಯಾವುದೇ ಸಾಧ್ಯ ಆಗೋದಿಲ್ಲ. ಮತ್ತು ಬೇರೆ ಗರ್ಲ್ಸ್ ಹಾಸ್ಟೆಲಲ್ಲೂ ಸಹ ಮುಳ್ತಂತಿ ಮತ್ತು ಕಾಂಪೌಂಡ್ ವಾಲನ್ನು ಎಲ್ಲಾದರೂ ಕಡಿಮೆ ಕಾಂಪೌಂಡ್ ವಾಲ್ ಇದ್ದರೆ ಅದನ್ನು ಎತ್ತರ ಮಾಡೋದು ಮತ್ತು ಮುಳ್ತಂತಿಯನ್ನು ಇನ್ಸ್ಟಾಲ್ ಮಾಡೋದನ್ನು ಸಹ ನಾವು ಮಾಡ್ತೇವೆ.
ಇನ್ನು ಸರ್ಕಾರಿ ವಿದ್ಯಾರ್ಥಿ ನಿಲಯದಲ್ಲಿ ಯುವತಿಯರ ಒಳ ಉಡುಪುಗಳನ್ನ ಮುಟ್ಟಿ ವಿಕೃತತನ ಮೆರೆದು ಯುವತಿಯರಿಗೆ ಭಯ ಹಿಡಿಸಿದ್ದ ಸುನೀಲ್ ಕುಮಾರ್ ಈಗ ಪೊಲೀಸರ ಅತಿಥಿಯಾಗಿದ್ದು, ಅವರ ಪೋಷಕರು ಮಾತ್ರ ಸುನೀಲ್ ಕುಮಾರ್ ಮೈಂಡ್ ಸೆಟ್ ಸರಿಯಿಲ್ಲ, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆಂದು ಅಲ್ಲಗೆಳೆದಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಚಿಕ್ಕಬಳ್ಳಾಪುರ ಟೌನ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ twenty ninth October twenty twenty ಫೈವ್ಗೆ warden of B R Ambedkar Government P U Hostel Amara Jyothi ಇವರು ಕಂಪ್ಲೇನೆಂಟ್ ಆಗಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಕಿ government P U girls hostel ಒಳಗಡೆ ಯಾರು ಟ್ರೆಸ್ ಪಾಸಿಂಗ್ ಮಾಡಿ ಯಾರು ಒಬ್ಬರು ಯುವಕರು ಅಲ್ಲಿ ಬಂದು ರಾತ್ರಿ ಟೈಮ್ಗೆ ಓಡಾಡ್ತಾ ಇತ್ತು, ಈ ಥರ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ ಆದಮೇಲೆ ನಾವು ಒಂದು ಟ್ರೆಸ್ ಪಾಸಿಂಗ್ದು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ ನಮ್ಮ ಚಿಕ್ಕಬಳ್ಳಾಪುರ ಟೌನ್ ಪೊಲೀಸ್ ಸ್ಟೇಷನಲ್ಲಿ. ಆಮೇಲೆ ಈ ಕೇಸಲ್ಲಿ ನಮ್ಮ ನಮಗೆ ಅವರು ಮಾಹಿತಿ ಕೊಟ್ಟಿದ್ದಾರೆ ಕಿ ರಾತ್ರಿ ಮೂರು ಗಂಟೆಗೆ ಯಾರು ಒಬ್ಬರು ಅಪರಿಚಿತ ಯುವಕರು ವಾಲ್ಗೆ ಜಂಪ್ ಮಾಡಿ, ಕಂಪೌಂಡ್ ವಾಲ್ಗೆ ಜಂಪ್ ಮಾಡಿ ಒಳಗಡೆ ಬಂದು ಓಡಾಡ್ತಾ ಇತ್ತು ಕ್ಯಾಂಪಸಲ್ಲಿ. ಈ ಕಾರಣ ಬಗ್ಗೆ ಗರ್ಲ್ ಸ್ಟೂಡೆಂಟ್ಸಿಗೆ ಕೂಡ ತುಂಬ ಭಯ ಆಗಿತ್ತು ಕಿ ಯಾರು ಈ ಥರ ಅಪರಿಚಿತ ಯುವಕರು ಒಳಗಡೆ ಬಂದಿದ್ದೀರ. ಆಮೇಲೆ ಅಲ್ಲಿಂದ ಅವರು ಅಬ್ಸ್ಕೊಂಡಿಂಗ್ ಆಗಿದೆ. ಸೊ ನಾವು ಅನ್ನೋನ್ ಪರ್ಸನ್ ಮೇಲೆ ಒಂದು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ ಕಂಪ್ಲೇಂಟ್ ಆದಮೇಲೆ. ಈಗ ನಮಗೆ ನಮ್ಮ ಇನ್ವೆಸ್ಟಿಗೇಷನ್ ಟೀಮ್ ತುಂಬ ಚೆನ್ನಾಗಿ ಕೆಲಸ ಮಾಡಿ ಬೇಗ ಪತ್ತೆ ಮಾಡಿದ್ದಾರೆ. ಕೇಸ್ ಅನ್ನೋನ್ ಪರ್ಸನ್ಗೆ ಐಡೆಂಟಿಫೈ ಮಾಡಿದ್ದಾರೆ ಯಾರು ಈ ಥರ ಬಂದಿದ್ದಾರೆ ಹಾಸ್ಟೆಲ್ಗೆ. ಒಬ್ಬರು Sunil Kumar, twenty six years age ಇದೆ ಇವರದು, ಕೂಲಿ ಕೆಲಸ ಮಾಡ್ತಾರೆ, ವದ್ರೆಪಾಳ್ಯ ವಿಲೇಜ್, ಚಿಕ್ಕಬಳ್ಳಾಪುರ ವಾಸ ಇವರದು. ಇವರು ಇವರಿಗೆ ನಾವು ಐಡೆಂಟಿಫೈ ಮಾಡಿದ್ದೀವಿ. ಸಿ ಸಿ ಟಿ ವಿ ಮತ್ತು ಮೊಬೈಲ್ ಲೊಕೇಶನ್ಸ್ ವಗೇರ ಯೂಸ್ ಮಾಡಿ ಇವರಿಗೆ ನಾವು ಐಡೆಂಟಿಫೈ ಮಾಡಿದ್ದೀವಿ. ಇವರಿಗೆ ಈಗ ನಾವು ಅರೆಸ್ಟ್ ಮಾಡಿ ಜೆ ಸಿ ಕಲ್.
Tavadanahalli Ramesh, C T V news, Chikkaballapur.